ಹಾಯ್ ಹಲೋ, ನಿಮಗೆಲ್ಲರಿಗೂ Tejas science and maths ಕ್ಲಾಸಸ್ಗೆ ಸ್ವಾಗತ. ಹೋದ ಕ್ಲಾಸಲ್ಲಿ ನಾವು ವಾಸ್ತವ ಸಂಖ್ಯೆಗಳ ಎಂಬ ಅಧ್ಯಾಯದಲ್ಲಿ ಅಭ್ಯಾಸ ಒಂದು ಪಾಯಿಂಟ್ ಒಂದು ಒಂದರಲ್ಲಿ ಮುಖ್ಯ ಪ್ರಶ್ನೆ ಒಂದನ್ನು ಅಭ್ಯಾಸ ಮಾಡಿದ್ದೇವೆ. ಹೀಗೆ ಈ ಒಂದು ವಿಡಿಯೋದಲ್ಲಿ ಅಭ್ಯಾಸ ಒಂದು ಪಾಯಿಂಟ್ ಒಂದರಲ್ಲಿ ಮುಖ್ಯ ಪ್ರಶ್ನೆ ಎರಡನೇದು, ಕೆಳಗೆ ನೀಡಿರುವ ಜೋಡಿ ಪೂರ್ಣಾಂಕಗಳ ಲ ಸ ಅ ಮತ್ತು ಮ ಸ ಅ ಗಳನ್ನು ಕಂಡುಹಿಡಿದು ಲ ಸ ಅ ಇಂಟು ಮ ಸ is equal to ಆ ಎರಡು ಸಂಖ್ಯೆಗಳ ಗುಣಲಬ್ಧ ಎಂಬುದನ್ನು ತಾಳೆ ನೋಡಿ. ಲಸ ಮತ್ತು ಮಸ ಈ ಕೊಟ್ಟಂತ ಇಪ್ಪತ್ತಾರು ಮತ್ತು ತೊಂಬತ್ತೊಂದರ ಲಸವನ್ನು ಕಂಡುಹಿಡಬೇಕು, ಮಸವನ್ನು ಕಂಡುಹಿಡಿದು ಆ ಲಸ ಮತ್ತು ಮಸ ಗುಣಲಬ್ಧ ಮಾಡಿದಂಥ ಬಂದಂಥ ಉತ್ತರ ಮತ್ತು ಆ ಕೊಟ್ಟಂಥ ಎರಡು ಸಂಖ್ಯೆಗಳ ಗುಣಲಬ್ಧ ಸಮನಾಗಿರ್ಬೇಕ್ರಿ. ಅಂದ್ರೆ ತಾಳೆ ಸಮ ಬಂತಂದ್ರೆ ತಾಳೆ ನೋಡಲಾಗಿದೆ. ಅದರಿಂದ ಮೊದಲು ಇಪ್ಪತ್ತಾರರದ ಲಸವನ್ನು ತೆಗೆರಿ. ಇಪ್ಪತ್ತಾರು ಎರಡು ಒಂದಲೇ ಎರಡು, ಎರಡು ಮೂರಲೆ ಆರು, ಹದಿಮೂರು ಬೇರೆ ಯಾವ ಮಗ್ಗಿಂದ ಹೋಗಲ್ಲ. ಆದ್ದರಿಂದ ಹದಿಮೂರು ಒಂದಲೇ ಹದಿಮೂರು. ಆದ್ದರಿಂದ ಇಪ್ಪತ್ತಾರು ಸಮನಾಗಿದೆ ಎರಡು ಇಂಟು ಹದಿಮೂರು. ಇಪ್ಪತ್ತಾರರ ಅಪವರ್ತನಗಳು ಯಾವ್ಯಾವ ಅಂತಂದ್ರೆ ಎರಡು ಇಂಟು ಹದಿಮೂರು. ಅದೇ ರೀತಿ ತೊಂಬತ್ತೊಂದರ ಅಪವರ್ತನಗಳು ಅಥವಾ ಲಸಾವು ಇದು ಎರಡು ಮಗ್ಗಿಂದ ಹೋಗಲ್ಲ, ಮೂರೊಂದು ಹೋಗೋದಿಲ್ಲ. ಆದ್ದರಿಂದ ನೇರವಾಗಿ ಏಳರಿಂದ ಏಳು ಒಂದಲೇ ಏಳು, ಒಂಬತ್ತರಲ್ಲಿ ಏಳನ್ನು ಕಳೆದಾಗ ಎರಡು ಉಳಿತದೆ. ಈ ಕಡೆ ಬಂದಾಗ ಇಪ್ಪತ್ತೊಂದು ಆಗುತ್ತದೆ. ಆದ್ದರಿಂದ ಏಳು ಮೂರಲೆ ಇಪ್ಪತ್ತೊಂದು, ಏಳು ಹದಿಮೂರಲೆ ತೊಂಬತ್ತೊಂದು, ಹದಿಮೂರು ಒಂದು ಸ್ವಯಂ ಇದು ಅವಿಭಾಜ್ಯ ಆಗಿರುವುದರಿಂದ ಹದಿಮೂರು ಒಂದಲೇ ಹದಿಮೂರು. ಹಾಗಾಗಿ ತೊಂಬತ್ತೊಂದು is equal to ಏಳು ಇಂಟು ಹದಿಮೂರು. ಇದು ಇಪ್ಪತ್ತಾರು ಮತ್ತು ತೊಂಬತ್ತಾರರ ಅಪವರ್ತನಗಳು. ಈಗ ಮ ಸ ಅ ಸಮನಾಗಿದೆ. ಮಸ ಅಂತಂದಾಗ ಕೊಟ್ಟಂತ ದತ್ತ ಸಂಖ್ಯೆಯಲ್ಲಿ ಎರಡು ಬರ್ತಕ್ಕಂಥ ಇವು ಸಮನಾಗಿರ್ಬೇಕ್ರಿ, ಸಾಮಾನ್ಯ ಆಗಿರ್ಬೇಕು, ಕಾಮನ್ ಇರ್ಬೇಕು. ಅಂತ ಸಂಖ್ಯೆಗಳನ್ನು ಏನಂತ ಕರೀತಾರ? ಮಸ ಅಂತ ಕರೀತಾರ. ಇಲ್ಲಿ ಹದಿಮೂರು, ಇಲ್ಲೂ ಹದಿಮೂರು ಅದ. ಆದ್ದರಿಂದ ಮಸ ಯಾವ್ಯಾವ ಅಂತಂದ್ರೆ ಇಪ್ಪತ್ತಾರು ಮತ್ತು ತೊಂಬತ್ತೊಂದರ ಇಪ್ಪತ್ತಾರು ಮತ್ತು ತೊಂಬತ್ತೊಂದರ ಮಸ ಹದಿಮೂರು. ಅದೇ ರೀತಿ ಇಪ್ಪತ್ತು ಇಪ್ಪತ್ತಾರು ಮತ್ತು ತೊಂಬತ್ತೊಂದರ ಲಸ ಲ ಸ ಅ ಇಪ್ಪತ್ತಾರು ತೊಂಬತ್ತೊಂದರ ಯಾವ್ಯಾವ ಅಂತಂದ್ರೆ ಸಾಮಾನ್ಯ ಇದನ್ನು ಬರಿಬೇಕು ಮತ್ತು ಇಲ್ಲೂ ಬರಿಬೇಕ್ರಿ. ಎರಡು ಇಂಟು ಹದಿಮೂರು ಇಂಟು ಏಳು ರೀ. ಇವು ಎರಡು ಗುಣಿಸ್ಬೇಕ್ರಿ. ಎರಡು ಹದಿಮೂರಲೆ ಇಪ್ಪತ್ತಾರು, ಇಪ್ಪತ್ತಾರು ಏಳಲೆ ಈ ಕಡೆ ಮಾಡಿ ನೋಡ್ರಿ ಮಕ್ಕಳೇ, ಇಪ್ಪತ್ತಾರು ಇಂಟು ಏಳು, ಏಳು ಆರ್ಲೆ ನಲವತ್ತೆರಡು, ನಲವತ್ತೆರಡಕ್ಕೆ ಎರಡು ಕೈಲೆ ನಾಲ್ಕು, ಏಳು ಎರಡಲೆ ಹದಿನಾಲ್ಕು, ಹದಿನಾಲ್ಕು ನಾಲ್ಕು ಹದಿನೆಂಟು. ಆದ್ದರಿಂದ ಲಸ ಒಂದೂರ ಎಂಬತ್ತು ಎರಡು. ಈಗ ಈಗ ಬಂದಂಥ ಮಸ ಮತ್ತು ಲಸ ಬಂತು. ಈಗ ಏನಂತಂದ್ರೆ ಆ ಎರಡೂ ಸಂಖ್ಯೆಗಳ ಗುಣಲಬ್ಧ ಎಂಬುದನ್ನು ತಾಳೆ ನೋಡಿ. ಈಗ ಲಸ ಇಂಟು ಮಸ ಮ ಸ ಅ ಇಂಟು ಲ ಸ ಅ ಸಮನಾಗಿದೆ. ಆ ಎರಡು ಸಂಖ್ಯೆಗಳ ಗುಣಲಬ್ಧ, ಆ ಎರಡು ಸಂಖ್ಯೆಗಳ ಗುಣಲಬ್ಧ ಅಂತಂದ್ರೆ ಮಸ ಎಷ್ಟು ಬಂದದ್ರಿ? ಹದಿಮೂರು. ಹದಿಮೂರು ಇಂಟು ಲಸ ಎಷ್ಟು ರೀ? ಒಂದೂರ ಎಂಬತ್ತೆರಡು. ಆ ಎರಡು ಸಂಖ್ಯೆಗಳಂತಂದ್ರೆ ಇವ್ರಿ ಇಪ್ಪತ್ತಾರು ಮತ್ತು ತೊಂಬತ್ತೊಂದು, ಇಪ್ಪತ್ತಾರು ಇಂಟು ತೊಂಬತ್ತೊಂದು ರೀ. ಇವು ಎರಡು ಗುಣಿಸ್ಬೇಕ್ರಿ, ಇಲ್ಲಿ ಬರಬೇಕು ಮತ್ತು ಇವು ಎರಡು ಗುಣಿಸು ಇಲ್ಲಿ ಬರಬೇಕು. ಈಗ ಹದಿಮೂರು ಎರಡಲೆ ಇಪ್ಪತ್ತಾರು, ಇಪ್ಪತ್ತಾರಕ್ಕೆ ಆರು ಕೈಲೆ ಎರಡು, ಹದಿಮೂರು ಎಂಟ್ಲೆ ಒಂದೂರ ನಾಲ್ಕು, ಒಂದೂರ ನಾಲ್ಕು ಎರಡು ಒಂದೂರ ಆರು, ಒಂದೂರ ಆರಕ್ಕೆ ಆರು ಕೈಲೆ ಹತ್ತು, ಹದಿಮೂರು ಒಂದಲೇ ಹದಿಮೂರು, ಹದಿಮೂರು ಹತ್ತು ಇಪ್ಪತ್ತ ಮೂರು ಸಮನಾಗಿದೆ. ಈಗ ತೊಂಬತ್ತೊಂದು ಮತ್ತು ಇಪ್ಪತ್ತಾರು ಏನು ಮಾಡ್ಬೇಕ್ರಿ? ಗುಣಿಸ್ಬೇಕ್ರಿ. ತೊಂಬತ್ತೊಂದು ಗುಣಿಲೆ ಇಪ್ಪತ್ತಾರು, ಆರು ಒಂದಲೇ ಆರು, ಆರು ಒಂಬತ್ತಲೆ ಐವತ್ನಾಲ್ಕು, ಇಂಟು ಎರಡು ಒಂದಲೇ ಎರಡು, ಎರಡು ಒಂಬತ್ತಲೇ ಹದಿನೆಂಟು, ಆರು ನಾಲ್ಕರಲ್ಲಿ ನಾಲ್ಕು ಪ್ಲಸ್ ಎರಡು ಅಂತಂದಾಗ ಆರು, ಐದು ಪ್ಲಸ್ ಎಂಟು ಅಂತಂದಾಗ ಹದಿಮೂರು, ಹದಿಮೂರಕ್ಕೆ ಮೂರು, ಕೈಲೇ ಒಂದು, ಒಂದು ಒಂದು ಎರಡು, ಎರಡು ಸಾವಿರದ ಮೂರುನೂರ ಇಪ್ಪತ್ತಾರು. ಅವ್ರು ಕೊಟ್ಟಿದ್ದು ಏನಂತಂದರೆ ಲಸ ಇಂಟು ಮಸ ಮಾಡಿದಾಗ ಬರ್ತಕ್ಕಂಥ ಗುಣಲಬ್ಧ ಮತ್ತು ಆ ಎರಡೂ ಸಂಖ್ಯೆಗಳ ಗುಣಲಬ್ಧ ಸಮನಾಗಿರ್ಬೇಕ್ರಿ. ಲಸ ಮತ್ತು ಮಸ ಗುಣಲಬ್ಧ ಎರಡು ಸಾವಿರದ ಮೂರುನೂರ ಇಪ್ಪತ್ತಾರು ಮತ್ತು ಆ ಎರಡೂ ಸಂಖ್ಯೆಗಳ ಗುಣಲಬ್ಧ ಎಷ್ಟು ರೀ? ಎರಡು ಸಾವಿರದ ಮೂರುನೂರ ಅರವತ್ತಾರು. ಹಾಗಾಗಿ ಇದು ಮೊದಲ ಎರಡನೇ ಪ ಮುಖ್ಯ ಪ್ರಶ್ನೆಯಲ್ಲಿ ಒಂದನೇ ಉಪ ಪ್ರಶ್ನೆದ ಉತ್ತರ ಇದು. ಮುಖ್ಯ ಪ್ರಶ್ನೆ ಎರಡರಲ್ಲಿ ಉಪ ಪ್ರಶ್ನೆ ಎರಡನೇದ್ರಿ. ಐದುನೂರ ಹತ್ತು ಮತ್ತು ತೊಂಬತ್ತೆರಡರ ಲಸ ಮತ್ತು ಮಸವನ್ನು ಕಂಡುಹಿಡೋಣ. ಮೊದಲು ಐದುನೂರ ಹತ್ತು ಬಿಡಿ ಸ್ಥಾನದಲ್ಲಿ ಸೊನ್ನೆ ಇರುವುದರಿಂದ ಎರಡರಿಂದ ನಿಶೇಷವಾಗಿ ಭಾಗ ಹೋಗುತ್ತದೆ. ಎರಡು ಎರಡಲೇ ನಾಲ್ಕು, ಐದರಲ್ಲಿ ನಾಲ್ಕನ್ನು ಕಳೆದಾಗ ಒಂದು ಉಳಿತದೆ, ಈ ಕಡೆ ಬಂದಾಗ ಹನ್ನೊಂದು ಆಗುತ್ತದೆ. ಐ ಎರಡು ಐದಲೇ ಹತ್ತು, ಹನ್ನೊಂದರಲ್ಲಿ ಹನ್ ಹತ್ತನ್ನು ಕಳೆದಾಗ ಒಂದು ಉಳಿತದೆ, ಈ ಕಡೆ ಬಂದಾಗ ಹತ್ತು ಆಗುತ್ತದೆ. ಆದ್ದರಿಂದ ಎರಡು ಐದಲೇ ಹತ್ತು. ಬಿಡಿ ಸ್ಥಾನದಲ್ಲಿ ಐದು ಇರುವುದರಿಂದ ಇದು ಎರಡರಿಂದ ಭಾಗ ಹೋಗೋದಿಲ್ಲ. ನಾವು ಮೂರರಿಂದ ಇದನ್ನು ಭಾಗ ಮಾಡೋಣ. ಮೂರು ಎಂಟಲೇ ಇಪ್ಪತ್ನಾಲ್ಕು, ಇಪ್ಪತ್ತೈದರಲ್ಲಿ ಇಪ್ಪತ್ನಾಲ್ಕನ್ನು ಕಳೆದಾಗ ಒಂದು ಉಳಿತದೆ, ಈ ಕಡೆ ಬಂದಾಗ ಹದಿನೈದು ಆಗುತ್ತದೆ. ಮೂರು ಐದಲೇ ಹದಿನೈದು, ಮೂರು ಎಂಬತ್ತೈದಲೇ ಎರಡು ನೂರ ಐವತ್ತೈದು. ಇದು ಬಿಡಿ ಸ್ಥಾನದಲ್ಲಿ ಐದು ಇರುವುದರಿಂದ ಐದರಿಂದ ಭಾಗ ಮಾಡೋಣ. ಐದು ಒಂದಲೇ ಐದು, ಐದು ಎಂಟರಲ್ಲಿ ಐದನ್ನು ಕಳೆದಾಗ ಮೂರು ಉಳಿಯುತ್ತದೆ, ಈ ಕಡೆ ಬಂದಾಗ ಮೂವತ್ತೈದು ಆಗುತ್ತದೆ. ಐದು ಏಳೇ ಮೂವತ್ತೈದು, ಹದಿನೇಳು ಒಂದಲೇ ಹದಿನೇಳು. ಆದ್ದರಿಂದ ಐದುನೂರ ಹತ್ತು ಸಮನಾಗಿದೆ ಎರಡು ಇಂಟು ಮೂರು ಇಂಟು ಐದು ಇಂಟು ಹದಿನೇಳು. ಇದು ಐದುನೂರ ಹತ್ತರ ಭಾಜಕಗಳು. ಅದೇ ರೀತಿ ತೊಂಬತ್ತೆರಡರ ಭಾಜಕಗಳನ್ನು ಕಂಡುಹಿಡಿಯೋಣ.
ಎರಡು ನಾಲ್ಕಲೆ ಎಂಟು, ಒಂಬತ್ತರಲ್ಲಿ ಎಂಟನ್ನು ಕಳೆದಾಗ ಒಂದು ಉಳಿತದೆ, ಈ ಕಡೆ ಬಂದಾಗ ಹನ್ನೆರಡು ಆಗುತ್ತದೆ. ಎರಡು ಆರ್ಲೆ ಹನ್ನೆರಡು, ಎರಡು ಎರಡಲೆ ನಾಲ್ಕು, ಎರಡು ಮೂರಲೆ ಆರು. ಇಪ್ಪತ್ತ್ಮೂರು ಬೇರೆ ಯಾವ ಮಗ್ಗೆಯಿಂದ ಭಾಗ ಹೋಗಲ್ಲ, ಆದ್ದರಿಂದ ಇಪ್ಪತ್ತ್ಮೂರು ಒಂದಲೇ ಇಪ್ಪತ್ತ್ಮೂರು. ತೊಂಬತ್ತೆರಡರ ಭಾಜಕಗಳು ತೊಂಬತ್ತೆರಡು ಸಮನಾಗಿದೆ ಎರಡು ಇಂಟು ಎರಡು ಇಂಟು ಇಪ್ಪತ್ತ್ಮೂರು. ಈ ಐದುನೂರ ಹತ್ತು ತೊಂಬತ್ತೆರಡರ ಭಾಜಕಗಳನ್ನು ಕಂಡುಹಿಡಿದೇವೆ. ಇದರಲ್ಲಿ ಸಾಮಾನ್ಯ ಯಾವ್ಯಾವ ಸಂಖ್ಯೆಗಳನ್ನು ಕಂಡುಹಿಡಿಯೋಣ. ಮ ಸ ಅ ಸಮ ಮ ಸ ಅ ಐದುನೂರ ಹತ್ತು ತೊಂಬತ್ತೆರಡರ ಸಮನಾಗಿದೆ. ಇಲ್ಲೂ ಎರಡು ಐತಿ, ಇಲ್ಲೂ ಎರಡು ಐತಿ, ಎರಡು ಸಾಮಾನ್ಯವಾಗದ, ಆದ್ದರಿಂದ ಎರಡು ಮಸ ಐದುನೂರ ಹತ್ತು ಮತ್ತು ತೊಂಬತ್ತೆರಡರ ಮಸ ಎಷ್ಟಂತಂದಾಗ ಎರಡು. ಇದೇ ಐದುನೂರ ಹತ್ತು ಮತ್ತು ತೊಂಬತ್ತೆರಡರ ಲಸವನ್ನು ನೋಡೋಣ. ಲ ಸ ಅ ಐದುನೂರ ಹತ್ತು ಕಾಮ ತೊಂಬತ್ತೆರಡು ಸಮನಾಗಿದೆ. ಸಾಮಾನ್ಯ ಇದ್ದಿಂದ ಇಲ್ಲಿ ಎರಡು ಒಂದು, ಇಲ್ಲಿ ಎರಡು ಒಂದು, ಆದ್ದರಿಂದ ಎರಡು ಇಂಟು ಇಲ್ಲಿ ಎರಡದ ಅದನ್ನು ಎರಡು ಬರೆಯೋಣ. ಇಲ್ಲಿ ಮೂರದ ಮೂರು ಇಂಟು ಐದು ಇಂಟು ಹದಿನೇಳು ಇಂಟು ಇಪ್ಪತ್ತ್ಮೂರು. ಮಸ ಅಂತಂದಾಗ ಆ ದತ್ತ ಸಂಖ್ಯೆಯಲ್ಲಿ ಸಾಮಾನ್ಯವಾಗಿರುವುದನ್ನು ತೆಗೆದುಕೊಂಡು ಮಸವನ್ನು ಬರೀಬೇಕು. ಲಸ ಅಂತಂದಾಗ ಸಾಮಾನ್ಯ ಇರುವುದ ಸಂಖ್ಯೆಗಳನ್ನು ಬರೆದು ಉಳಿದ ಎಲ್ಲ ಸಂಖ್ಯೆಗಳನ್ನು ಬರೀಬೇಕು. ಬರೆದಾದ ನಂತರ ಅಡ್ಡು ಬರೆದಂಥ ಎಲ್ಲ ಸಂಖ್ಯೆಗಳನ್ನು ಗುಣಿಸೋಣ. ಎರಡು ಎರಡಲೆ ನಾಲ್ಕು, ಎರಡು ಮೂರಲೆ ಹನ್ನೆ ಸಾರಿ ಎರಡು ಎರಡಲೆ ನಾಲ್ಕು, ನಾಲ್ಕು ಮೂರಲೆ ಹನ್ನೆರಡು, ಹನ್ನೆರಡು ಐದಲೆ ಅರವತ್ತು, ಹನ್ನೆರಡು ಐದಲೆ ಅರವತ್ತು, ಅರವತ್ತು ಹದಿನೇಳಲೆ ಅರವತ್ತು ಇಂಟು ಹದಿನೇಳು, ಹದಿನೇಳು ಸೊನ್ನೆಲೆ ಸೊನ್ನೆ, ಹದಿನೇಳು ಆರಲೆ ಒಂದುನೂರ ಎರಡು, ಒಂದು ಸಾವಿರದ ಇಪ್ಪತ್ತು ಇಂಟು ಇಪ್ಪತ್ತ್ಮೂರು ಮಾಡಿದಾಗ ಇಪ್ಪತ್ತ್ಮೂರು ಸೊನ್ನೆಲೆ ಸೊನ್ನೆ, ಇಪ್ಪತ್ತ್ಮೂರು ಎರಡಲೆ ನಲ್ವತ್ತಾರು, ನಲ್ವತ್ತಾರಕ್ಕೆ ಆರು, ಕೈಲೆ ನಾಲ್ಕು, ಇಪ್ಪತ್ತ್ಮೂರು ಸೊನ್ನೆಲೆ ಸೊನ್ನೆ, ಕೈಲೆ ನಾಲ್ಕು ಬರೆಯೋಣ. ಇಪ್ಪತ್ತ್ಮೂರು ಒಂದಲೆ ಇಪ್ಪತ್ತ್ಮೂರು. ಇದು ಲಸ ಎಷ್ಟಂತಂದಾಗ ಇಪ್ಪತ್ತ್ಮೂರು ಸಾವಿರದ ನಾಲ್ಕುನೂರ ಅರವತ್ತು. ಇದು ಐದುನೂರ ಹತ್ತು ಮತ್ತು ತೊಂಬತ್ತೆರಡರ ಲಸ ಇಪ್ಪತ್ತ್ಮೂರು ಸಾವಿರದ ನಾಲ್ಕುನೂರ ಅರವತ್ತು. ಅದೇ ರೀತಿ ಇಲ್ಲಿ ಏನು ಕೇಳಿಂದದ ಅಂತಂದ್ರೆ ಲಸ ಇಂಟು ಮಸ ಬಂದಂಥ ಗುಣಲಬ್ಧ ಸಮನಾಗಿದೆ. ಈ ಆ ಎರಡು ಸಂಖ್ಯೆಗಳ ಗುಣಲಬ್ಧ ಅಂತಂದ್ರೆ ಇವು ಎರಡು ಸಂಖ್ಯೆಗಳ ಗುಣಲಬ್ಧ ಏನಾಗಿರ್ಬೇಕು, ಸಮನಾಗಿರ್ಬೇಕಂತ ಪ್ರಶ್ನೆ ಇಲ್ಲದ. ಅದೇ ನೋಡೋಣ ಬನ್ನಿ. ಈಗ ಲಸ ಇಂಟು ಮಸ ಲ ಸ ಅ ಇಂಟು ಮ ಸ ಅ ಸಮನಾಗಿದೆ ಆ ಎರಡು ಸಂಖ್ಯೆಗಳ ಗುಣಲಬ್ಧ. ಲಸ ಎಷ್ಟು ಬಂದಿದ್ರೆ ಇಪ್ಪತ್ತ್ಮೂರು ಸಾವಿರದ ನಾಲ್ಕುನೂರ ಅರವತ್ತು ಇಂಟು ಮಸ ಎಷ್ಟು ರೀ? ಎರಡು ರೀ, ಸಮನಾಗಿದೆ. ಆ ಎರಡು ಸಂಖ್ಯೆಗಳು ಯಾವ್ರಿ? ಐದುನೂರ ಹತ್ತು ಮತ್ತು ತೊಂಬತ್ತೆರಡು. ಐದುನೂರ ಹತ್ತು ಇಂಟು ತೊಂಬತ್ತೆರಡು. ಇಲ್ಲಿ ಇವು ಎರಡು ಸಂಖ್ಯೆಗಳು ಏನು ಮಾಡ್ಬೇಕಂದ್ರೆ ಗುಣಿಸ್ಬೇಕ್ರಿ. ಐದುನೂರ ಹತ್ತು ಮತ್ತು ತೊಂಬತ್ತೆರಡು ಏನು ಮಾಡ್ಬೇಕು, ಗುಣಾಕಾರ ಮಾಡಬೇಕು. ಮೊದಲು ಈ ಲಸ ಮತ್ತು ಮಸ ಬಂದಿದ್ದು ಆ ಎರಡು ಗುಣಿಸ್ರಿ. ಎರಡು ಸೊನ್ನೆಲೆ ಸೊನ್ನೆ, ಎರಡು ಆರ್ಲೆ ಹನ್ನೆರಡಕ್ಕೆ ಎರಡು, ಕೈಲೆ ಒಂದು, ಎರಡು ನಾಲ್ಕಲೆ ಎಂಟು ಒಂದು ಒಂಬತ್ತು, ಎರಡು ಮೂರ್ಲೆ ಆರು, ಎರಡು ನಾಲ್ಕು ಎರಡು ಎರಡಲೆ ನಾಲ್ಕು. ಲಸ ಇಂಟು ಮಸ ಮಾಡಿದಾಗ ನಲ್ವತ್ತಾರು ಸಾವಿರದ ಒಂಬತ್ನೂರ ಇಪ್ಪತ್ತು ಬಂತು. ಅದೇ ರೀತಿ ಐದುನೂರ ಹತ್ತು ಇಂಟು ತೊಂಬತ್ತೆರಡನ್ನು ಮಾಡೋಣ. ಐದುನೂರ ಹತ್ತು ಇಂಟು ತೊಂಬತ್ತೆರಡು, ಎರಡು ಸೊನ್ನೆಲೆ ಸೊನ್ನೆ, ಎರಡು ಒಂದ್ಲೆ ಎರಡು, ಎರಡು ಐದ್ಲೆ ಹತ್ತು ಇಂಟು ಒಂಬತ್ತು ಸೊನ್ನೆಲೆ ಸೊನ್ನೆ, ಒಂಬತ್ತು ಒಂದಲೆ ಒಂಬತ್ತು, ಒಂಬತ್ತು ಐದಲೆ ನಲ್ವತ್ತು ಐದು, ಸೊನ್ನೆ ಎರಡರಲ್ಲಿ ಸೊನ್ನೆಯನ್ನು ಕೂಡಿಸಿದಾಗ ಎರಡು, ಸೊನ್ನೆಯಲ್ಲಿ ಒಂಬತ್ತನ್ನು ಕೂಡಿಸಿದಾಗ ಒಂಬತ್ತು, ಒಂದು ಪ್ಲಸ್ ಐದು ಅಂತಂದಾಗ ಆರು, ಇದು ನಾಲ್ಕು ಹೆಂಗದ. ಆದ್ದರಿಂದ ಇಲ್ಲಿ ಎಷ್ಟು ಬಂತಂದ್ರೆ ನಲವತ್ತಾರು ಸಾವಿರದ ಒಂಬತ್ನೂರ ಇಪ್ಪತ್ತು, ನಲವತ್ತಾರು ಸಾವಿರದ ಒಂಬತ್ನೂರ ಇಪ್ಪತ್ತು. ಲಸ ಇಂಟು ಮಸ ಮಾಡಿದಾಗ ನಲವತ್ತಾರು ಸಾವಿರದ ಒಂಬತ್ನೂರ ಇಪ್ಪತ್ತು ಬಂದ. ಅದೇ ರೀತಿ ಆ ಎರಡು ಸಂಖ್ಯೆಗಳ ಗುಣಲಬ್ಧ ಅಂತಂದ್ರೆ ದತ್ತ ಸಂಖ್ಯೆಯನ್ನು ಕೊಟ್ಟಿಂದ ಐದುನೂರ ಹತ್ತು ಹತ್ತು ಮತ್ತು ತೊಂಬತ್ತೆರಡು, ಆ ಎರಡು ಸಂಖ್ಯೆಗಳ ಗುಣಲಬ್ಧನು ಸ ನಲವತ್ತಾರು ಸಾವಿರದ ಒಂಬತ್ನೂರ ಇಪ್ಪತ್ತು. ಇವು ಎರಡು ಸಂಖ್ಯೆಗಳು ಏನಾದ್ರು ಸಮನಾಗದ. ಆದ್ದರಿಂದ ನಮ್ಮ ಉತ್ತರ ಮೂರ್ನೂರ ಮೂವತ್ತಾರು ಮತ್ತು ಐವತ್ನಾಲ್ಕರ ಲಸ ಮತ್ತು ಮಸವನ್ನು ಕಂಡುಹಿಡೋಣ. ಮೊದಲು ಮೂರ್ನೂರ ಮೂವತ್ತಾರು ಎರಡರಿಂದ ನಿಶೇಷವಾಗಿ ಭಾಗ ಹೋಗುತ್ತದೆ. ಮೂರು ಒಂದಲೇ ಸಾರಿ ಎರಡು ಒಂದಲೇ ಎರಡು, ಮೂರಲ್ಲಿ ಎರಡನ್ನು ಕಳೆದಾಗ ಒಂದು ಉಳಿತದೆ, ಈ ಕಡೆ ಬಂದಾಗ ಹದಿಮೂರು ಆಗುತ್ತದೆ. ಎರಡು ಆರಲೆ ಹನ್ನೆರಡು, ಹದಿಮೂರಲ್ಲಿ ಹನ್ನೆರಡನ್ನು ಕಳೆದಾಗ ಒಂದು ಉಳಿತದೆ, ಈ ಕಡೆ ಬಂದಾಗ ಹದಿನಾರು ಆಗುತ್ತದೆ. ಎರಡು ಎಂಟಲೆ ಹದಿನಾರು, ಮತ್ತು ಎರಡರಿಂದ ಎರಡು ಎಂಟಲೆ ಹದಿನಾರು, ಎರಡು ನಾಲ್ಕಲೆ ಎಂಟು, ಎರಡು ನಾಲ್ಕಲೆ ಎಂಟು, ಎರಡು ಎರಡಲೆ ನಾಲ್ಕು, ಎರಡು ಎರಡಲೆ ನಾಲ್ಕು, ಎರಡು ಒಂದಲೆ ಎರಡು. ಇದು ಇಪ್ಪತ್ತ್ಮೂರು ಎರಡರಿಂದ ಭಾಗ ಹೋಗುವುದಿಲ್ಲ, ಆದ್ದರಿಂದ ಮೂರರಿಂದ ಮೂರು ಏಳೇ ಇಪ್ಪತ್ತೊಂದು, ಏಳು ಎಂಬುದು ಬೇರೆ ಯಾವ ಮಗ್ಗದಿಂದ ಭಾಗ ಆಗೋದಿಲ್ಲ, ಅದರಿಂದ ಏಳು ಒಂದಲೇ ಏಳು. ಆದ್ದರಿಂದ ಮೂರುನೂರ ಮೂವತ್ತಾರು ಸಮನಾಗಿದೆ ಎರಡು ಇಂಟು ಎರಡು ಇಂಟು ಎರಡು ಇಂಟು ಎರಡು ಇಂಟು ಮೂರು ಇಂಟು ಏಳು. ಈ ಕಡೆ ಅದೇ ರೀತಿ ಐವತ್ನಾಲ್ಕರ ಬಿಡಿ ಸ್ಥಾನದಲ್ಲಿ ಎರಡು ಇರೋದ್ರಿಂದ ಎರಡು ಎರಡಲೇ ನಾಲ್ಕು, ಐದರಲ್ಲಿ ನಾಲ್ಕನ್ನು ಕಳೆದಾಗ ಒಂದು ಉಳಿತದೆ, ಈ ಕಡೆ ಬಂದಾಗ ಹದಿನಾಲ್ಕು ಆಗುತ್ತದೆ. ಎರಡು ಏಳೇ ಹದಿನಾಲ್ಕು, ಇಪ್ಪತ್ತೇಳು ಎಂಬುದು ಎರಡರಿಂದ ಭಾಗ ಹೋಗೋದಿಲ್ಲ, ಮೂರರಿಂದ ಭಾಗ ಮಾಡೋಣ. ಮೂರು ಒಂಬತ್ತಲೇ ಇಪ್ಪತ್ತೇಳು, ಮತ್ತು ಮೂರರಿಂದ ಮೂರು ಮೂರಲೇ ಒಂಬತ್ತು, ಮತ್ತು ಮೂರರಿಂದ ಮೂರು ಒಂದಲೇ ಮೂರು. ಐವತ್ನಾಲ್ಕು ಸಮನಾಗಿದೆ ಎರಡು ಇಂಟು ಮೂರು ಇಂಟು ಮೂರು ಇಂಟು ಮೂರು. ಇದು ಅಪವರ್ತನಗಳು. ಈಗ ಮಸವನ್ನು ಕಂಡುಹಿಡಿಯೋಣ. ಮ ಸ ಅ ಮೂರುನೂರ ಮೂವತ್ತಾರು ಕಾಮ ಐವತ್ನಾಲ್ಕು ಸಮನಾಗಿದೆ. ಮಸ ಅಂತಂದಾಗ ಆ ಸಂಖ್ಯೆ ಇದರಲ್ಲೂ ಇರಬೇಕು, ಇದರಲ್ಲೂ ಇರಬೇಕು. ಆದ್ದರಿಂದ ಇಲ್ಲಿ ಎರಡು ಆಗದ, ಇಲ್ಲೂ ಎರಡು ಅದ, ಅದು ಎರಡು ಇಲ್ಲಿ ಬರೀರಿ. ಎಂಟು ಮೂರು ಇಲ್ಲದ, ಮೂರು ಇಲ್ಲೂ ಅದ, ಆದ್ದರಿಂದ ಇದು ಮೂರು ಇಲ್ಲಿ ಬರ್ರಿ. ಎರಡು ಎಂಟು ಮೂರು ಅಂತಂದಾಗ ಆರು ಮಸ ಬಂತು. ಈಗ ಲಸವನ್ನು ಕಂಡುಹಿಡಿಯೋಣ. ಲ ಸ ಅ ಮೂರುನೂರ ಮೂವತ್ತಾರು ಮತ್ತು ಐವತ್ನಾಲ್ಕರ ಲ ಸ ಅ.
ಇಲ್ಲೂ ಎರಡದ, ಇದು ಎರಡು, ಇದು ಎರಡು, ಉಳಿದು ಎರಡೆಲ್ಲ ಹಾಗೆ ಬರಬೇಕು. ಎರಡು ಇಂಟು ಎರಡು ಇಂಟು ಎರಡು ಇಂಟು ಇದು ಮೂರು, ಇದು ಮೂರು ಇಂಟು ಏಳು ಇಂಟು ಇವು ಮೂರು ಇಂಟು ಮೂರು. ಈಗೆಲ್ಲ ಗುಣಾಕಾರ ಮಾಡೋಣ. ಎರಡು ಎರಡಲೆ ನಾಲ್ಕು, ನಾಲ್ಕು ಎರಡಲೆ ಎಂಟು, ಎಂಟು ಎರಡಲೆ ಹದಿನಾರು, ಹದಿನಾರು ಮೂರಲೆ ನಲ್ವತ್ತೆಂಟು, ನಲ್ವತ್ತೆಂಟು ಏಳಲೆ ಈ ಕಡೆ ಮಾಡ್ರಿ. ನಲ್ವತ್ತೆಂಟು ಇಂಟು ಏಳು ಅಂತಂದಾಗ ಏಳು ಎಂಟಲೆ ಐವತ್ತಾರು, ಐವತ್ತಾರಕ್ಕೆ ಆರು, ಕೈಲೆ ಐದು, ಏಳು ನಾಲ್ಕಲೆ ಇಪ್ಪತ್ತೆಂಟು, ಇಪ್ಪತ್ತೆಂಟು ಐದು ಮೂವತ್ತು ಮೂರು, ಮೂರುನೂರ ಮೂವತ್ತಾರು ಇಂಟು ಮೂರು ಮಾಡಿದಾಗ ಮತ್ತು ಆರು ಮೂರಲೆ ಹದಿನೆಂಟಕ್ಕೆ ಎಂಟು, ಕೈಲೆ ಒಂದು, ಮೂರು ಮೂರಲೆ ಒಂಬತ್ತು, ಒಂದು ಹತ್ತಕ್ಕೆ ಸೊನ್ನೆ, ಕೈಲೆ ಒಂದು, ಮೂರು ಮೂರಲೆ ಒಂಬತ್ತು, ಒಂದು ಹತ್ತು ಇಂಟು ಇಂಟು ಮೂರು, ಮೂರು ಎಂಟ್ಲೆ ಇಪ್ಪತ್ನಾಲ್ಕು, ಇಪ್ಪತ್ನಾಲ್ಕಕ್ಕೆ ನಾಲ್ಕು, ಕೈಲೆ ಎರಡು, ಮೂರು ಸೊನ್ನೆ, ಮೂರು ಸೊನ್ನೆಲೆ ಸೊನ್ನೆ, ಕೈಲೆ ಎರಡದ ಎರಡು ಹೆಂಗದ ಹಂಗೆ ಬರೀರಿ. ಮೂರು ಸೊನ್ನೆಲೆ ಸೊನ್ನೆ, ಮೂರು ಒಂದಲೆ ಮೂರು. ಇದು ಎಲ್ಲ ಗುಣಾಕಾರ ಮಾಡಿದಾಗ ಮೂರು ಸಾವಿರದ ಇಪ್ಪತ್ನಾಲ್ಕು ಇದ್ರದ್ದು ಲಸ ಬಂತು. ಈಗ ಇದ್ರದ್ದು ಲಸ ಇಂಟು ಮಸನು ಮಾಡೋಣ. ಲ ಸ ಅ ಇಂಟು ಮ ಸ ಅ is equal to ಆ ಎರಡು ಸಂಖ್ಯೆಗಳ ಆ ಎರಡು ಸಂಖ್ಯೆಗಳ ಗುಣಲಬ್ಧ. ಲಸ ಎಷ್ಟು ಬಂದಿದ್ರಿ? ಮೂರು ಸಾವಿರದ ಮೂರು ಸಾವಿರದ ಇಪ್ಪತ್ನಾಲ್ಕು ಇಂಟು ಲಸ ಮೂರು ಸಾವಿರದ ಇಪ್ಪತ್ನಾಲ್ಕು ಇಂಟು ಮಸ ಆರು ಸಮನಾಗಿದೆ. ಆ ಎರಡು ಸಂಖ್ಯೆಗಳನ್ನು ತಂದಾಗ ಇವು ಎರಡು ಸಂಖ್ಯೆಗಳು ಬರ್ಬೇಕ್ರಿ. ಮೂರುನೂರ ಮೂವತ್ತಾರು ಇಂಟು ಐವತ್ತ ನಾಲ್ಕು ರೀ. ಈಗ ಇವು ಎರಡು ಗುಣಿಸ್ರಿ. ಆರು ನಾಲ್ಕಲೆ ಇಪ್ಪತ್ನಾಲ್ಕು, ಇಪ್ಪತ್ನಾಲ್ಕಕ್ಕೆ ನಾಲ್ಕು, ಕೈಲೆ ಎರಡು, ಆರು ಎರಡಲೆ ಹನ್ನೆರಡು, ಹನ್ನೆರಡದಾಗ ಎರಡನ್ನು ಕೂಡಿಸಿದಾಗ ಹದಿನಾಲ್ಕು, ಹದಿನಾಲ್ಕಕ್ಕೆ ನಾಲ್ಕು, ಕೈಲೆ ಒಂದು, ಆರು ಸೊನ್ನೆಲೆ ಸೊನ್ನೆ, ಕೈಲೆ ಒಂದದ ಒಂದು ಹೆಂಗದ ಹಂಗೆ ಬರೀರಿ. ಆರು ಮೂರಲೆ ಹದಿನೆಂಟು. ಇದು ಲಸ ಮತ್ತು ಮಸನು ಗುಣಾಕಾರ ಮಾಡಿದಾಗ ಹದಿನೆಂಟು ಸಾವಿರದ ಒಂದೂರ ನಲ್ವತ್ನಾಲ್ಕು ಬಂತು. ಅದೇ ರೀತಿ ಈ ಎರಡು ಸಂಖ್ಯೆಗಳ ಗುಣಾಕಾರ ಮಾಡೋಣ. ಈಗ ಇದು ಎರಡು ಸಂಖ್ಯೆಗಳ ಗುಣಲಬ್ಧವನ್ನು ಇಲ್ಲಿ ಮೂರುನೂರ ಮೂವತ್ತಾರು ಇಂಟು ಐವತ್ನಾಲ್ಕು, ನಾಲ್ಕು ಆರ್ಲೆ ಇಪ್ಪತ್ನಾಲ್ಕು, ಇಪ್ಪತ್ನಾಲ್ಕಕ್ಕೆ ನಾಲ್ಕು ಕೈಲೆ ಎರಡು, ನಾಲ್ಕು ಮೂರಲೆ ಹನ್ನೆರಡು, ಹನ್ನೆರಡು ಎರಡು ಹದಿನಾಲ್ಕು, ಹದಿನಾಲ್ಕಕ್ಕೆ ನಾಲ್ಕು ಕೈಲೆ ಒಂದು, ನಾಲ್ಕು ಮೂರಲೆ ಹನ್ನೆರಡು ಒಂದು ಹದಿಮೂರು. ಈಗ ಐದರಿಂದ ಗುಣಿಸೋಣ. ಐದು ಆರ್ಲೆ ಮೂವತ್ತು, ಕೈಲೆ ಮೂರು, ಐದು ಮೂರಲೆ ಹದಿನೈದು, ಮೂರು ಹದಿನೆಂಟು, ಹದಿನೆಂಟಕ್ಕೆ ಎಂಟು ಕೈಲೆ ಒಂದು, ಐದು ಮೂರಲೆ ಹದ್ ಹದಿನೈದು, ಹದಿನೈದು ಒಂದು ಹದಿನಾರು. ಇವೆಲ್ಲ ಕೂಡಿಸಿದಾಗ ನಾಲ್ಕು ನಾಲ್ಕು ಮೂರು ಮತ್ತು ಎಂಟನ್ನು ಕೂಡಿಸಿದಾಗ ಹನ್ನೊಂದು, ಹನ್ನೊಂದಕ್ಕೆ ಒಂದು ಕೈಲೆ ಒಂದು, ಒಂದು ಆರು ಏಳು, ಏಳು ಒಂದು ಎಂಟು ಮತ್ತು ಇದು ಒಂದು, ಹದಿನೆಂಟು ಸಾವಿರದ ಒಂದುನೂರ ನಲ್ವತ್ನಾಲ್ಕು, ಹದಿನೆಂಟು ಸಾವಿರದ ಒಂದುನೂರ ನಲ್ವತ್ನಾಲ್ಕು. ಇದು ಮೂರನೇ ಉಪ ಪ್ರಶ್ನೆದ ಉತ್ತರ. ಈ ವಿಡಿಯೋವನ್ನು ವೀಕ್ಷಿಸಿದ್ದಕ್ಕಾಗಿ ನಿಮಗೆಲ್ಲರಿಗೂ ಧನ್ಯವಾದವನ್ನು ಹೇಳುತ್ತಾ.